ಒಳ ಮೀಸಲಾತಿ ಹೋರಾಟಕ್ಕೆ ಜಿಂದಾಬಾದ್, ಜಿಂದಾಬಾದ್. ಸಿದ್ದರಾಮಯ್ಯನವರೇ, ಮುಂದಿನ ದಿನಗಳಲ್ಲಿ ನಿಮಗೆ ನಾವು ಕಲಿಸ್ಬೇಕಾಗುತ್ತೆ. ಅದಕ್ಕೆ ಇವತ್ತು ನಾವು ನಮ್ಮ ಪ್ರದೀಪ್ ಈಶ್ವರ್ ಸಾಹೇಬ್ರಿಗೆ ಕೇಳ್ತಾ ಇದ್ದೀವಿ, ನಾವು ಈ ಕ್ಷೇತ್ರದಲ್ಲಿ ನಮ್ಮ ಮಾದಿಗರು ಹೆಚ್ಚಿಗಿದ್ದೀವಿ, ನಿಮ್ಮ ಪರವಾಗಿ ಓಟ್ ಹಾಕಿದ್ದಾರೆ, ನಿಮ್ಮನ್ನು ಗೆಲ್ಸಿದ್ದಾರೆ. ಆದರೆ ಇಲ್ಲಿ ಮೋದಿಗೆ ಮಾದಿಗರಿಗೆ ಅನ್ಯಾಯ ಆಗಿದೆ, ನಿಮಗೂ ಗೊತ್ತಿದೆ. ಅದರಿಂದ ದಯವಿಟ್ಟು ಈ ಸಮಾಜಕ್ಕೆ ಏನಾದರೂ ವರ್ಗೀಕರಣ ವಿಚಾರದಲ್ಲಿ ಒಲೆ ಮಾದಿಗರು ಎರಡೂ ಸೇರಿಸಿ ಇವತ್ತು ನಮಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾವು ಏನು ಹೋರಾಟ ಮಾಡ್ತಾ ಇದ್ದೀವಿ. ಅದರಿಂದ ದಯವಿಟ್ಟು ತಾವು ಶಾಸಕರಾಗಿದ್ದೀರಾ, ಈ ಕ್ಷೇತ್ರದಲ್ಲಿ ಗೆದ್ದಿದ್ದೀರಾ, ಇಲ್ಲಿ ಈ ಸಮುದಾಯ ಜಾಸ್ತಿ ಇದೆ, ಅಟ್ಲೀಸ್ಟ್ ತಾವಾದ್ರೂ ಸಿದ್ದರಾಮಯ್ಯನಿಗೆ, ಯಾಕಂದರೆ ನೀವು ಸಿದ್ದರಾಮಯ್ಯ ಪರ ಜೊತೆಯಲ್ಲಿ ಚೆನ್ನಾಗಿದ್ದೀರಾ ಮತ್ತು ಡಿ ಕೆ ಶಿವಕುಮಾರ್ ಜೊತೆಯಲ್ಲಿ ಚೆನ್ನಾಗಿದ್ದೀರಾ, ನೀವಾದರೂ ಅವರಿಗೆ ಮನವೊಲಿಸಿ ಇಲ್ಲ ಆ ಜನಾಂಗಕ್ಕೆ ಅನ್ಯಾಯ ಆಗಿದೆ, ಕರೆಕ್ಟ್ ಅವ್ರು ಕೇಳೋದು, ಇದನ್ನು ಮಾಡಲೇಬೇಕು, ಸುಪ್ರೀಂ ಕೋರ್ಟ್ ಆದೇಶ ಇದೆ, ದಯವಿಟ್ಟು ಮಾಡಿ ಅಂತ ಹೇಳ್ಬಿಟ್ಟು ದಯವಿಟ್ಟು ನೀವು ಒತ್ತಾಯ ಮಾಡಿ ಇದನ್ನು ಮುಂದಿನ ಅಧಿವೇಶನದಲ್ಲಿ ಮಾಡಿಸ್ಕೊಡ್ಬೇಕಂತ ನಾನು ಈ ಮೂಲಕ ಅವ್ರ ಮೇಲೆ ಒತ್ತಾಯ ಮಾಡ್ತಾ ಇದ್ದೀನಿ. ಅದರಿಂದ ದಯವಿಟ್ಟು ನೀವು ಇದನ್ನು ಅರ್ಥ ಮಾಡ್ಕೊಂಡು ನೀವು ಈಗ ಸಿದ್ದರಾಮಯ್ಯ ಹತ್ರ ನೀವು ಕನ್ವೀನಿಯನ್ಸ್ ಮಾಡಿ ಏನು ಮಾಡ್ತೀರಾ ಗೊತ್ತಿಲ್ಲ ನಮಗೆ, ಅಟ್ಲೀಸ್ಟ್ ನಮಗೆ ಒಂದು ಅವಕಾಶವನ್ನು ಏನು ಇದು ಸದಾಶಿವ ಆಯೋಗ ಆದೇಶಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತೇನೆ.
ಸರ್, ಈಗ ಶಾಸಕರ ಮನೆ ಮುಂದೆ ಹೋರಾಟ ಮಾಡ್ತಿದ್ದೀರಿ, ಶಾಸಕರ ಮನೆಯವರು ನಿಮಗೆ ಊಟ ತಿಂಡಿ ಎಲ್ಲ ಕೊಟ್ಟರಾ ಸರ್?
ಸರ್, ಈಗ ಅದು ಅವರು ರಾಜಕೀಯ, ಯಾಕಂದ್ರೆ ಈಗ ಯಾರ್ಯಾರು ಬಂದಿದ್ರು ಈಗ ಅವ್ರಿಗೆ ತಿಂಡಿ ಎಲ್ಲ ಅವರೇನೋ ಬಲವಂತ ಮಾಡಿ, ನಮಗೇನಂದರೆ ನಾವು ಆಚೆ ನಿಂತ್ಕೊಂಡೆ ಕೆಲಸ ಮಾಡಬೇಕಾಗಿತ್ತು, ನಾವು ಎಲ್ಲೂ ಎಲ್ಲೂ ಹೋಗಿಲ್ಲ. ಆದರೂ ಸಹ ಅವರು ಇಲ್ಲ ಬರಲೇಬೇಕು, ನಮ್ದು ಇದಿದೆ ಅಂತ ಹೇಳ್ಬಿಟ್ಟು ಅವರು ಒಳಕರೆದು ಯಾರು ಟಿಫನ್ ಮಾಡಲ್ಲ ಟಿಫನ್ ಕೊಟ್ಟಿದ್ದಾರೆ, ಮತ್ತು ಕಾಫಿ ಸಮೇತ ಟೀ ಕಾಫಿ ಕೊಟ್ಟಿದ್ದಾರೆ. ಅದಕ್ಕೆ ನಾನು welcome ಮಾಡ್ತೀನಿ. ಅದು ಇದಿಲ್ಲ, ಯಾಕಂದ್ರೆ ನಾವು ಹೇಳೋದು ಬರೀ ಊಟ ಬರೀ ದುಡ್ಡು ಕೊಟ್ಟು ನಮ್ಮನ್ನು ಹಾಳು ಮಾಡೋದು ಬೇಡ. ದಯವಿಟ್ಟು ನೀವು ನಮ್ಮ ಒಂದು ಈ ಏನು ಈಗ ವರ್ಗೀಕರಣ ಮೀಸಲಾತಿ ವರ್ಗೀಕರಣ ಇದೆ, ದಯವಿಟ್ಟು ನೀವು ಇದನ್ನು ನಮ್ಮ ಮಾಡಿಕೊಟ್ರೆ ನಮಗಿನ್ನ ಬಿರಿಯಾನಿ ಕೊಡ್ಸ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಮೂಲಕ ಕೇಳ್ಕೊಳ್ತೀನಿ.
ಸರ್, ಇದು ಸ್ಟೇಟ್ ಪಾಲಿಸಿ, ಇದು ಸ್ಟೇಟ್ ಪಾಲಿಸಿ, ರಾಜ್ಯಾದ್ಯಂತ ಹೋರಾಟ ಮಾಡ್ತಿದ್ದಾರೆ. ಪರ್ಸ್ನಲ್ ಆಗಿ ನಿಮ್ಮ ವಿಚಾರದಲ್ಲಿ ಮತ್ತು ಇಲ್ಲಿನ ಶಾಸಕರು ಪ್ರದೀಪ್ ಈಶ್ವರ್ ಅವರು ನಿಮಗೆ ಸ್ಪಂದಿಸ್ತಿದ್ದಾರಾ ಇಲ್ವಾ?
ಸರ್, ಈಗ ನಾವು ಈ ಹಿಂದೆ ಅವರು ಎಮ್ ಎಲ್ ಎ ಆದಂಥ ಒಂದು ಸಂದರ್ಭದಿಂದನೂ ನಾವು ಇದುವರೆಗೂ ನಾವು ಯಾವುದೇ ಒಂದು ಸಮಸ್ಯೆಗೆ ನಾವು ಹೋಗಲಿಲ್ಲ ಮತ್ತು ಮಾತಾಡಲಿಲ್ಲ. ಯಾಕಂದರೆ ಆಗಿನ ಪರಿಸ್ಥಿತಿ ಹಂಗಿತ್ತು ಎಲೆಕ್ಷನ್ ಟೈಮಲ್ಲಿ. ಅದರಿಂದ ನಾವು ಸುಮ್ಮನೆ ಈಗ ಆತನ ಹತ್ರ ಹೋಗಿ ನಾವು ಇದು ಮಾಡೋದು ಬೇಡ, ಬೇರೆಯವ್ರು ಬೇರೆ ಥರ ನಮ್ಮನ್ನು ಅರ್ಥ ಮಾಡ್ಕೊಳ್ತಾರೆ. ಯಾಕಂದರೆ ನಮಗೂ ಒಂದು ಸ್ವಾಭಿಮಾನ ಇದೆ, ಅದನ್ನು ನಾವು ಸ್ವಾಭಿಮಾನ ಕಳ್ಕೊಳ್ಳೋಕ್ಕಾಗೋದಿಲ್ಲ. ಅದರಿಂದ ನಾವು ನಿಮಗೆ ಮತ ಹಾಕ್ಸಿಲ್ಲ, ನಿಮ್ಮ ಪರವಾಗಿ ನಿಂತ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ನಾವು ಕೆಲವೊಂದು ಲೀಡರ್ಸ್ ಹೋಗಿಲ್ಲ. ಬಟ್ ನಮ್ಮ ಜನಾಂಗ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಓಟ್ ಹಾಕಿದ್ದಾರೆ, ಗೆಲ್ಸಿದ್ದಾರೆ. ಬಟ್ ನಾವು ಕೆಲವ್ರು ಹೋಗಿಲ್ಲ. ಅದರಿಂದ ನಾವು ಯಾವುದೇ ಸಮಸ್ಯೆಗೆ ಅವ್ರ ಹತ್ರ ನಾವು ಹೋಗಿಲ್ಲ, ಕೆಲಸ ಮಾಡಿ ಅಂತ ಹೋಗಿಲ್ಲ, ಮಾ ಕೇಳೂ ಇಲ್ಲ ಇದುವರೆಗೂ. ಆಯ್ತಲ್ವಾ? ಈಗ ನಮ್ಗೆ ಅವಕಾಶ ಬಂದಿದೆ, ಈಗ ನಮ್ಮ ಜನಾಂಗ ಸಮಸ್ಯೆ ಇದೆ, ನನ್ನ ಸಮಸ್ಯೆ ಅಲ್ಲ. ಅದರಿಂದ ಅವ್ರ ಜನಾಂಗದ ಪರವಾಗಿ ನಾನು ಈ ಸಮಾಜದ ಪರವಾಗಿ ನಾನು ಇಲ್ಲಿ ಬಂದಿದ್ದೀನಿ. ವರ್ಗೀಕರಣ ವಿಚಾರದಲ್ಲಿ ಮಾತಾಡಲೇಬೇಕು. ತಮಗೆ ನಾನು ದೂರ ಇದ್ರೂ, ನಾನು ಸಂಪರ್ಕ ಇಲ್ದಿದ್ರೂ ಪರವಾಗಿಲ್ಲ, ಈ ಒಂದು ಸಮಸ್ಯೆ ನಂದಲ್ಲ, ನಮ್ಮ ಜನಾಂಗದ ಸಮಸ್ಯೆ. ಅದರಿಂದ ನಾನು ಇವತ್ತು ನಿಮ್ಮ ಮನೆ ಹತ್ರ ಬಂದು ಇವತ್ತು ಧರಣಿ ಮಾಡ್ತಾ ಇದ್ದೀವಿ. ದಯವಿಟ್ಟು ನಾನು ಈಗಲೂ ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವೇನಾದರೂ ಮಾಡಿ ಸಿದ್ದರಾಮಯ್ಯನ ಮನವೊಲಿಸಿ. ಯಾಕಂದರೆ ಬೇರೆಯವರೆಲ್ಲ ದಿಕ್ಕು ತಪ್ಪಿಸ್ತಾರೆ. ದಯವಿಟ್ಟು ನೀವು ಪರವಾಗಿ ಚೆನ್ನಾಗಿದ್ದೀರ ಅಲ್ಲಿ ದಿಕ್ಕು ಈ ಒಂದು ಸಮಾಜಕ್ಕೆ ನೀವು ನ್ಯಾಯ ಕೊಡಿಸ್ಬೇಕು ಮತ್ತು ವರ್ಗೀಕರಣ ಜಾರಿಯ ಕಡೆ ನೀವು ಅವಕಾಶ ಮಾಡಿಕೊಡ್ಬೇಕಂತ ನಾನು ನಿಮ್ಮ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇನೆ.
Thank you, thank you, thank you sir.